ನಮಸ್ಕಾರ ಸ್ನೇಹಿತರೆ ನಾನು ವಿಮರ ನಾಯಕ ನಾವು ಇವತ್ತು ಹಂಪಿಯಲ್ಲಿದ್ದೀವಿ ಹಂಪಿಯಲ್ಲಿ ಒಂದು ಆಕರ್ಷಣ ಒಂದು ಆಕರ್ಷಕವಾದ ಒಂದು ಕಾರ್ಯಕ್ರಮ ಅಂದರೆ ಅದು ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ಅದಕ್ಕೆ ನಾವು ಇವತ್ತು ನಮ್ಮ ಸ್ನೇಹಿತರ ಜೊತೆಗೆ ಬಂದಿದ್ದೀವಿ ಈ ಒಂದು ಇಡೀ ಹಂಪಿ ಉತ್ಸವದಲ್ಲಿ ಒಂದು ನೈಜ ಇತಿಹಾಸವನ್ನು ತೋರಿಸ್ತಕ್ಕಂಥ ಕಾರ್ಯಕ್ರಮ ಅಂದರೆ ಇದು ಒಂದೇ ಮಾತ್ರ ಯಾಕಂದರೆ ಕೇವಲ ವಿಜಯನಗರ ಪ್ರಾರಂಭ ಅಂತ ಕೂಡ ನಮಗೆ ಅಕ್ಕಪಕ್ಕ ಆದಿಯಾಗಿ ಮುಂದೆ ತೋರಿಸ್ಕೊಂಡು ಹೋಗ್ತಾರೆ ಆದರೆ ಈ ಕಾರ್ಯಕ್ರಮದಲ್ಲಿ ಗಂಡುಗಲಿ ಕುಮಾರರಾಮನ ಆದಿಯಾಗಿ ಏನೆಲ್ಲ ನಡೆತು ಆ ಘಟನೆಗಳು ಸಾಕ್ಷಿ ಸಾಕ್ಷೀಕರಿಸಿ ಹಾಗೆ ಕುಮಾರರಾಮನ ಸಂಪತ್ತಿನಿಂದನೇ ವಿಜಯನಗರ ಸಾಮ್ರಾಜ್ಯ ಹುಟ್ಟು ಅನ್ನೋದಕ್ಕೆ ಇಲ್ಲಿ ಸಾಕ್ಷ್ಯವನ್ನು ಒದಿಸ್ತಾರೆ ಹಾಗಾಗಿ ಇದು ಇತಿಹಾಸಕ್ಕೆ ಬಹಳಷ್ಟು ನಮಗೆ ಮಹತ್ವದ ಕಾರ್ಯಕ್ರಮ ಇದಾಗುತ್ತೆ ಹಾಗಾಗಿ ನಾವು ನಾವೆಲ್ಲರೂ ಬಂದಿದ್ದೀವಿ ನಾನು ಕೂಡ ಈ ನನ್ನ ಯೂಟ್ಯೂಬ್ನಲ್ಲಿ ನಲ್ಲಿ ನಿಮ್ಮ ವಿಡಿಯೋನ ಹಾಕ್ತೀನಿ ನೀವು ಕೂಡ ನೋಡಿ ಹಾಗೂ ಕುಮಾರರಾಮನ ನೈಜ ಇತಿಹಾಸವನ್ನು ಕೇಳಿ ಅಂತ ಕೇಳ್ಕೊಳ್ತಾ ಇದೀವಿ ಮಂದಿರವೆಲ್ಲ ಪುಡಿ ಪುಡಿ ಆಯಿತು ನಾಡ ಜನರ ಮನೆ ಮಾರು ಮಾನ ಹಾಳಾಯಿತು ಅರಾಜಕತೆಯೇ ಎಲ್ಲೆಡೆ ತಾಂಡವ ಮಾಡಿತು ಊರೂರಲ್ಲಿ ಮಸಣದ ಕಳೆಯೇ ತುಂಬಿ ಹೋಯಿತು ಓರಂಗಲ್ಲಿನ ರಾಜರು ಮುಳುಗಿದರು ದೋರ ಸಮುದ್ರದ ಹೊಯ್ಸಳರೂ ವಾ ಮಧುರೆಯ ಪಾಂಡಿ ಸೆರೆ ಸಿಕ್ಕರೋ ದೇವಗಿರಿಯ ಒಡೆಯರು ಸಜ್ಜನರಿಗೆ కుర్జన భాలా వెళ్ళా ఎలు కలు నిరాశేతలు ಕಟ್ಟಿ ರಾಜ್ಯ ಕಟ್ಟಬಹುದು ನಮ್ಮ ಮಂದಿಗ ನಮ್ಮ ಕೊಡ ಹಣ ಇಲ್ವಲ್ಲ ಕೂಡಿಲ್ಲದ ಕಡ್ಡ ಹೆಂಗ ಹಿಡಿತಾರ ರೊಕ್ಕ ಯನರ ಶಿಖರ ಕುಮಾರರಾಮನ ಮರಣಕ್ಕೆ ಸೇಡ್ ತೀರಿಸಬಹುದು ಹೇ ವೀರ ಕುಮಾರಾಮ ವೀರ ಕಂಪಿನ ರಾಯ ನಿಮ್ಮ ಹೋರಾಟ ಮೇಲೆ ನನ್ನನ್ನು ಬಚಾವ್ ಮಾಡುತ್ತೇನೆಂದು ಮಾತು ಕೊಟ್ಟರೆ ಹೇಳುತ್ತೇನೆ ಇಲ್ಲ ಇಲ್ಲಿ ಇಲ್ಲಿ ಪ್ರಾಣ ಬಿಡುತ್ತೇನೆ ಪ್ರಾಣ ಓ ಕಾಪಾಡುತ್ತೇನೆ ಇಲ್ಲ ಹುಸೂರ್ ದಿಲ್ಲಿ ಸುಲ್ತಾನ ನನ್ನನ್ನು ಬೆನ್ನು ಹಚ್ಚಿದ್ದಾನೆ ನನ್ನನ್ನು ಕೊಲ್ಲುತ್ತಾನೆ ತಾವೇ ನನ್ನನ್ನು ಬಚಾವ್ ಮಾಡಬೇಕು ಬಚಾವ್ ಮಾಡುತ್ತೇನೆಂದು ಆಣೆ ಕಸಬ್ ಕಸಬ್ ಖಾರ ಹುಸೂರ್ ಹೇಳಯ್ಯ ಹೇಳಯ್ಯ ಅದಕ್ಕೆ ಕಸಂ ಆಣೆ ಗೀಣೆ ಯಾಕೆ ದಿಲ್ಲಿಯ ಸುಲ್ತಾನನೇ ಆಗಲಿ ಯಮನೇ ಆಗಲಿ ಅವನಿಂದ ರಕ್ಷಿಸುತ್ತೇನೆ ಹೇಳು ನಾನು ಅಲ್ಲಾವುದ್ದೀನ್ ಘುರ್ಸಾಫ್ ಘುರ್ಸಾಫನಿ ನಮ್ಮ ಸುಲ್ತಾನರು ಏನೋ ಗೈಸಮಸಾಗಿ ನನ್ನನ್ನು ಕತ್ಲು ಮಾಡಲು ಹೇಳಿದರು ನಾನು ತಪ್ಪು ಮಾಡಿಲ್ಲ ಅಂತ ಬೇಡಿಕೊಂಡೆ ಮಾರಾ ನನ್ನ ಮಾತು ಕೇಳಲಿಲ್ಲ ನನ್ನ ಹಿಡಿದು ಕತ್ಲು ಮಾಡಲು ಫೌಜ್ ಬಂದಿದೆ ನೀವೇ ನೀವೇ ಬಚಾವ್ ಮಾಡಬೇಕು ಹುಸು ನೀವೇ ಬಚಾವ್ ಮಾಡಬೇಕು ಹ್ಮ್ ಮಂತ್ರಿಗಳ ಇವರಿಗೆ ವಿಶ್ರಾಂತಿಗೆ ಏರ್ಪಾಡು ಮಾಡಿ ಆಮೇಲೆ ಇವರನ್ನು ಗೌರವ ಸಮುದ್ರಕ್ಕೆ ಹೊಯ್ಸಳ ರಾಯರಲ್ಲಿ ಕಳುಹಿಸಿ ದೆಹಲಿಯ ಫೌಜ್ ಬಂದರೆ ನೋಡಿಕೊಳ್ಳೋಣ ರಾಮನಾಥನಿಗೆ ಸಮಾಚಾರ ದೆಹಲಿಗೆ ಭಾರಿ ಕಂಡು ಬಂದಿದೆ ನಮ್ಮ ರಾಜ್ಯಕ್ಕೆ ಬಂದು ಆಶಯ ಪಡೆದ ಗುಲ್ಸಾಫ್ ಎಂಬ ದ್ರೋಹಿಯನ್ನು ಬಿಡುಗಡೆ ಮಾಡುವುದಿಲ್ಲವೆಂದು ತಾವು ಹೇಳಿದ್ದೇನೆ ದೆಹಲಿಯ ಶಿಕ್ಷಿಸುವರೆ ಕಳಿಸಿದ್ದಾನೆ ದೆಹಲಿಯ ದಂಡು ನಮ್ಮನ್ನು ಶಿಕ್ಷಿಸುವರೆ ಅವರಿಗೆ ಅವರಿಗೆ ನಮ್ಮ ಖಡ್ಗದ ರುಚಿ ತೋರಲು ಇದೇ ಸಕಾಲ ಕಂಪಿಲದ ವೀರರ ಬಾಹುಬಲ ತೋರಲು ಇದು ಸುಸಂಧಿ ಯುವರಾಜರೇ ದುಡುಕು ತರವಲ್ಲವೆಂದು ನನ್ನ ಅರಿಕೆ ಈ ದೆಹಲಿಯ ಸೇನೆ ಎರಡು ಬಾರಿ ದೇವಗಿರಿಯ ಭಾರಿ ಕೋಟೆ ಗೆದ್ದಿದೆ ಯಾದವ ರಾಜರನ್ನು ಸೋಲಿಸಿದೆ ಅಂದರೆ ನಾವು ಸೋಲುತ್ತೇವೆಂದು ತಮ್ಮ ಅಭಿಪ್ರಾಯವೇ ಮಂತ್ರಿಗಳೇ ಸಾವಿಗೆ ಸಾವಿಗೆ ನಾವು ಅಂಜುತ್ತೇವೆ ಅಂಜುವ ಪ್ರಶ್ನೆಯಲ್ಲ ಆದರೆ ಒಬ್ಬ ಕ್ಷುಲ್ಲಕ ಯವನನಿಗೆ ಆಶ್ರಯವಿತ್ತು ನಾವು ಇಡೀ ರಾಜ್ಯಕ್ಕೆ ಅಪಾಯ ತರುವುದೇ ಶರಣಾಗತನಿಗೆ ಅವನು ಯವನನೇ ಆಗಲಿ ಕ್ಷುಲ್ಲಕನೇ ಆಗಲಿ ರಕ್ಷಣೆ ನೀಡುವುದು ಕ್ಷತ್ರಿಯ ಧರ್ಮ ನಾನು ಬಾಲಕನಿದ್ದಾಗ ನನಗೆ ಹೇಳಿದ್ದು ಕಲಿಸಿದ್ದು ಗುಸ್ಸಾಫನನ್ನು ನಾವು ಬಿಟ್ಟು ನಾವು ಕ್ಷತ್ರಿಯ ಧರ್ಮ ಪಾಲಿಸುವ ಮುಂದಿಟ್ಟು ಹೆಜ್ಜೆ ಹಿಂದೆ ಸರಿಯದು ಕೊಟ್ಟ ಮಾತು ಮುರಿಯದು ನಾವು ವಿಜಯಶಾಲಿಗಳಾಗಬೇಕೆಂದು ಹರಸ್ಯ ಮಾಡ್ತೇವೆ ಏಸಾಹನೆ ಈ ಕೋಮ ರಾಮ ಶೈತಾನ ಹಾಗೆ ಇದ್ದಾನೆ ಇವನನ್ನು ಹೇಗೆ ಸೋಲಿಸಬೇಕು ಭಾವ ಸೂಫಿ ಸರ್ವಸ್ಥ ಪೀರ್ ಬರ್ತಿದ್ದಾರೆ ಯಾ ಅಲ್ಲಾನೇ ಕಚರಬೇಕು ಆ ಏಜನ ತಸ್ವಿರ್ रखिए ಪರಮಯೇ ಮಲ್ಲಿಕ್ جان ಸಾಹಬ್ ಕೋಮ ರಾಮನು ಯುದ್ಧದಲ್ಲಿ ತಾವು ಸೋತಿರಂತೆ ಹಾ ಈ ನನ್ನ ಮಗಳು ಅವನನ್ನು ಸೋಲಿಸುವುದಾಗಿ ದೆಹಲಿಯ ನಮ್ಮ ಸುಲ್ತಾನರ ಮುಂದೆ ಹಸನ್ ಖಾಕೆ ಮಾತು ಕೊಟ್ಟು ಇಲ್ಲಿಗೆ ಬಂದಿದ್ದಾಳೆ ಆದರೆ ಜನ ಅವನು ಕೋಮರ ರಾಮ ಶೈತಾನನ್ ಹಾಗೆ ಇದ್ದಾನೆ ಅವನನ್ನು ಈ ಹೆಂಗಸು ಶೈತಾನ್ ಮುಚ್ಚಬಿಟ್ಕೊಡೋ ಜನ ನನ್ನ ನೋಡಿಕೊಳ್ಳಿ ಆತ ಹತ್ಯ ಕೆಳಗಿಡ್ತಾನೆ ಮಲ್ಲಿಕ್ ಸಾ ನನ್ನ ಮಗಳು ಶೂರಳು ಅವಳಲ್ಲಿ ನಂಬಿಕೆ ಇಡಿ ಅಲ್ಲಾಹ್ ಭಲಾ ಕರೆ ನಾನು ತೀರಾ ಚಿಂತೆಯಲ್ಲಿದ್ದೆ ಅಲ್ಲಾನೇ ನಿಮ್ಮನ್ನು ಕರೆಸಿದ್ದಾನೆ ಆಗಲಿ ತಾವೆಂದಂತೆ ಆಗಲಿ ಶತ್ರು ಸೈನ್ಯ ಸೇನಾನಿ ಗಂಡಸಲ್ಲ ಗಂಡು ವೇಷದ ಹೆಣ್ಣು ಅವಳು ಮಾತಂಗಿ ಎಂಬ ಹೆಂಗಸು वीर कुमार रामा ಒಂದು ಹೆಣ್ಣನ್ನು ಕೊಲ್ಲುವದೆ. ಹ ಹ ಹು ಹ ಹ ಕೋರಿ ಆದ ಬೆಹಲಿಯ ಯವನ ಅಧಿಕಾರಿಗೆ ಆಶ್ರಯ ನೀಡಿ ಕುಮಾರರಾಮ ಪ್ರಾಣತ್ಯಾಗ ಮಾಡಿದ. ಛಾತು ಧರ್ಮ ಪಾಲಿಸಿದ. ಬೆಹಲಿಯ ಸೇನೆ ಹಳೆ ಬೀಡು ಸಾಗಿ ಎಲ್ಲ ರಾಜ್ಯಗಳನ್ನು ನಾಶ ಮಾಡಿತು ಈಗ ನಾವು ಅತಂತ್ರ ಕಂಪಿಲದ ಸೈನಿಕರೆಲ್ಲ ಈಗಲೂ ಇದ್ದಾರೆ ಊರೂರಲ್ಲಿ ಚದುರಿದ್ದಾರೆ ಹೊಯ್ಸಳರ ಕಂಪಿಲರಾಯರ ಬೀಗರಾದ ನೀವಿರಲು ನಾವು ಅತಂತ್ರರಲ್ಲ ನೀವೇಕೆ ಸುಮ್ಮನಿದ್ದೀರಿ ಅನ್ನುತ್ತಾರೆ ಈ ಕುಮಾರರಾಮನಾಥರ ಸಾವಿಗೆ ನೀವು ಸೇಡು ತೀರಿಸುವುದಿಲ್ಲವೇ ಅನ್ನುತ್ತಾರೆ ನಾವೇನನ್ನೋಣ ಅನ್ನಾಗಿ ಎಲ್ಲ ತಪಸ್ವಿಗಳಿಗೂ ನಮೋ ನಮಃ ಎಂಥ ಪುಣ್ಯ ಸಂಗಮವಿದು ಯತಿತ್ರಯನಾದ ತಮ್ಮ ದರ್ಶನದಿಂದ ಪುನೀತನಾದ ಅಪೂರ್ವ ಸಂಗಮ ಅಪೂರ್ವ ಸಂಗಮ ಪರರ ಆಕ್ರಮಣದ ದಾವಾನಲ ದಿಕ್ಕು ದಿಕ್ಕುಗಳನ್ನು ಸುಡುತ್ತಿರಲಾಗಿ ಎಲ್ಲ ರೀತಿಯ ಸಂಗಮಗಳು ಅನಿವಾರಿ ಎಲ್ಲ ಮಠಾಧಿಪತಿಗಳು ಸಕಲ ಜಾತಿ ಧರ್ಮದವರ ಮಹಾ ಸಂಗಮದಿಂದ ಈ ಕಿಚ್ಚನ್ನು ಆರಿಸಬೇಕಾಗಿದೆ ಹರಿಹರ ರಾಯರೇ ಇದೇ ಉದ್ದೇಶದಿಂದ ಸಂಗಮ ಪುತ್ರರಾದ ನಿಮ್ಮ ನಾಯಕತ್ವಕ್ಕೆ ಆಹ್ವಾನ ನೀಡಿದ್ದೇವೆ ನಾನೊಬ್ಬ ಯಿತ್ ಸೇನಾನಿ ನನ್ನ ಸೋದರರ ಜೊತೆ ನಿರ್ಗತಿಕನಾಗಿ ಕಾಡು ಮೇಡು ಸುತ್ತಿದ್ದೇನೆ ಪರಕೀಯರ ಆಕ್ರಮಣದ ದಾವಾನದ ತಡೆಯುವ ಆ ಸಂಘ ಶಕ್ತಿ ಮಹಾ ಸಂಗಮ ಎಲ್ಲಿಂದ ಬಂದಿತು ಹರಿಹರ ರಾಯರೇ ನೀವು ಆ ಧರ್ಮವೀರ ಕುಮಾರರಾಮನ ಜೊತೆಗಾರರು ಹೊಯ್ಸಳ ಸಂಬಂಧಿಗಳಾಗಿದ್ದವರು ಈಗಾದ ಸೋಲುಗಳಿಂದ ಎದೆಗೆಡಬೇಡಿ ವಿರೂಪಾಕ್ಷನ ಕೃಪೆಯಿಂದಲುವಾಗುವುದು ಈ ಹಾಗು ಮಣ್ಣೆತ್ತೆ ಮೈಲಾರದ ಗುರುಗಳು ನೆರವು ನೀಡುವ ಭರವಸೆ ನೀಡಿದ್ದಾರೆ ಹತ್ತು ಸಾವಿರ ಹೊನ್ನು ಪಡೆದು ಹೋಗು ಜಯಶಾಲಿಯಾಗಿ ಬಾ ಅಪ್ಪಣೆ ಅಣ್ಣಾಜಿ ಕಂಪಣ್ಣ ನೀನು ತೆಂಕಣ ಮುಳುವಾಯಿ ಮುಳುಬಾಗಿಲಿಗೆ ಹೋಗು ಹೊಯ್ಸಳ ದೇಶದ ಮೂಡಲ ಭಾಗ ವಶಪಡಿಸಿಕೋ ಇನ್ನೂರು ಅಶ್ವದಳ ಜೊತೆಗೆ ತೆಗೆದುಕೋ ಅಪ್ಪಳೆ ಅಣ್ಣಾಗಿ ಆದರೆ ನನ್ನ ಸಂಗಡ ತಮ್ಮ ಅಳಿಯಂದಿರಾದ ಬಲ್ಲಪ್ಪ ದಂಡನಾಯಕರನ್ನು ಕಳಿಸಿದರೆ ಉಳಿತು ಅವರು ಹೊಯ್ಸಳರ ಹತ್ತಿರದ ಸಂಬಂಧಿಗಳಲ್ಲದೆ ಹಾಗೇ ಆಗಲಿ ಬುಕ್ಕಣ್ಣ ದ್ವಾರ ಸಮುದ್ರಕ್ಕೆ ಹೋಗಲಿ ಎಲ್ಲೇ ಹೋದರು ನಾವು ಮಾಡುವುದು ರಣಧೀರ ಕುಮಾರ ರಾಮನಾಥನ ಕಾರ್ಯ ಅವನು ಮುಗಿಸಲಾಗದ್ದನ್ನು ನಾವು ಮುಗಿಸಲು ಬಂದಿದ್ದೇವೆ ಎಂದು ಹೇಳಿ ನಾವೆಲ್ಲ ವಿರೂಪಾಕ್ಷನ ಅಡಿಯಾಳುಗಳು ಧರ್ಮ ನೀತಿ ಬಿಡದಿರಿ ಗೆದ್ದ ನಾಡುಗಳಲ್ಲಿ ಕೊಳ್ಳೆ ಸುಲಿಗೆಗಳಿಗೆ ಎಡೆ ಶಾಂತಿ ಸ್ಥಾಪಿಸಿದ ಮೇಲೆ ವಿಜಯನಗರದಲ್ಲಿ ಹರಿಹರ ರಾಯರಿಗೆ ಪಟ್ಟ ನಿಶ್ಚಯವಾಯಿತು ಪಟ್ಟಕ್ಕೆ ಮುಂಚೆ ಅವರು ತಮ್ಮ ಸೋದರರ ಜೊತೆ ಶೃಂಗೇರಿಗೆ ಹೋದರು ಸಾಮ್ರಾಜ್ಯದ ಮಹಾರಾಣಿಯವರು ನಮ್ಮ ಪತಿ ಬಲ್ಲಾಳರಾಯರು ಮಧುರೆಯಲ್ಲಿ ಶತ್ರುಗಳ ವಂಚನೆಯಿಂದ ನಿಧನರಾದರು ಅವರ ಪುತ್ರ ವೀರ ವಿರೂಪಾಕ್ಷ ಬಲ್ಲಾಳರು ಕೆಲವೇ ದಿನಗಳ ಹಿಂದೆ ಮೃತರಾದರು ಈಗ ನಮ್ಮ ಬೇಗನೆ ಆದ ಹರಿಹರರಾಯರು ಬಿದ್ದು ಹೋದ ರಾಜದಂಡ ಎತ್ತಿ ಹಿಡಿಯಲಿದ್ದಾರೆಂದು ಪರಮಾನಂದವಾಯಿತು ಪಡಗಡ ನಕರಾವಳಿಯಿಂದ ಅವರಿಗೆ ಬೆಂಬಲ ನೀಡುತ್ತೇವೆ ಹರಿಹರ ರಾಯರ ದಾನಪತ್ರ ಬರೆದ ಶಿಲೆಯಲ್ಲೇ ನಮ್ಮ ದಾನಪತ್ರವೂ ಲಿಖಿತವಾಗಲಿ ಕಂಪಿಲ ರಾಜ್ಯದಂತೆ ಹೊಯ್ಸಳ ರಾಜ್ಯದ ಬೆಂಬಲ ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂದಂತಾಯಿತು ಎಲ್ಲವೂ ಭುವನೇಶ್ವರಿಯ ವಿರೂಪಾಕ್ಷನ ಕೃಪೆ ಚೈತ್ರ ಪೂರ್ವ ಪಶ್ಚಿಮ ದಕ್ಷಿಣ ಸಮುದ್ರಾಧೀಶ್ವರ ಹರಿರಾಯ ವಿಭ तायर गण्ड हरि राय गजगण्ड भेरुण्ड विरूपाक्षपाद पद्माण्ड विजयनगर महामण्डलेश्वर बहुपरा बहुपरा ओ स्वस्ति न वृद्धश्रवाः स्वस्ति नः पूषा विश्ववेदाः स्वस्ति नस्ताक्षो अरिष्टनेमिः स्वस्ति नो बृहस्पतिर्ददातु सुमोक्ता सावधानाः सुलग्ना सावधाना ओ तदेव लग्नम् सुरिनम् तदेव तारा ताराबलम् चन्द्रबलम् तदेव या बलं दैव बलन्त देव लक्ष्मीपतेऽ्रियुगम् स्मरामि ओवन्ते राजा वरुणा ब्रुवन्देव बृहस्पतेः ब्रुवन्त इन्द्रश्चाग्निश्च रा स्कन्धा आयताम् ध्रुवम् किरीटधारणमूर्तस्मूर्तो भवन्तो ब्रुवन्तो ನ ದಂಡೋಸ್ಮಿ ನ ದಂಡೋಸ್ಮಿ ಧರ್ಮದಂಡ್ಯೋಸಿ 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 ರಾಜ ನೀನು ಇಡೀ ದೇಶದ ದಂಡಾಧಿಕಾರಿ ನಿಜ ಆದರೆ ನಿನಗೆ ದಂಡವಿಲ್ಲ ನಿನ್ನನ್ನು ದಂಡಿಸುವವರಿಲ್ಲ ಎನ್ನಬೇಡ ಧರ್ಮದ ದಂಡ ನಿನ್ನ ಮೇಲಿದೆ ಧರ್ಮದಂಡ ನಿನ್ನನ್ನು ನಿಯಂತ್ರಿಸುತ್ತದೆ ಧರ್ಮದಂಡಕ್ಕೆ ನೀನು ಒಳಗಾದರೆ ಪ್ರಜೆಗಳನ್ನು ದಂಡಿಸಬಲ್ಲೆ ತಿಳಿಯಿದೆ ಒಪ್ಪಿದೆ ಮಹಾಸ್ವಾಮಿ ಇಂದಿನಿಂದ ಹಂಪೆಯ ರಾಜಧಾನಿ ವಿಜಯನಗರವೆನಿಸುವುದು ವಿರೂಪಾಕ್ಷನೇ ಇದರ ರಾಜ ಹರಿಹರ ರಾಯರು ಆ ವಿರೂಪಾಕ್ಷರ ಮಂಡಲೇಶ್ವರರು ಇಂದು ರಾಜ್ಯದಲ್ಲಿ ಮುಸುಕಿದ ಕತ್ತಲು ದೂರವಾಯಿತು ಯವನರ ದಾಳಿಯ ಪ್ರವಾಹಕ್ಕೆ ತಡೆಯಾಯಿತು ಅರಾಜಕತೆ ದೂರವಾಯಿತು ಹಂಪೆರಸ ವಿರೂಪಾಕ್ಷರಾಯರಿಗೆ ಮಹಾಮಂಡಲೇಶ್ವರ ಜಯ ರಾಯರಿಗೆ